ನಮಸ್ಕಾರ ಸ್ನೇಹಿತರೆ, SSLC ಮತ್ತು ದ್ವಿತೀಯ ಪಿಯುಸಿ ಪರೀಕ್ಷೆ ಒಂದರ ಅಂತಿಮ ವೇಳಾಪಟ್ಟಿ ಕರ್ನಾಟಕ ಶಾಲಾ ಪರೀಕ್ಷಾ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ವೆಬ್ಸೈಟ್ನಲ್ಲಿ ಪ್ರಕಟಿಸಲಾಗಿದೆ. SSLC ಮತ್ತು ದ್ವಿತೀಯ ಪಿಯುಸಿ ಪರೀಕ್ಷೆ ಬರೆಯುತ್ತಿರುವಂತಹ ವಿದ್ಯಾರ್ಥಿಗಳು ವೇಳಾಪಟ್ಟಿ ವಿವರವನ್ನ ಈ ವಿಡಿಯೋದ ಮುಖಾಂತರ ಪಡಿಬಹುದು. ನಮಸ್ಕಾರ ಸ್ನೇಹಿತರೆ, tech Gubbi ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಕರ್ನಾಟಕ ಸ್ಟೇಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ SSLC ಮತ್ತು ದ್ವಿತೀಯ ಪಿಯುಸಿ ಪರೀಕ್ಷಾ ಒಂದರ ಅಂತಿಮ ವೇಳಾಪಟ್ಟಿ ಕರ್ನಾಟಕ ಶಾಲಾ ಪರೀಕ್ಷಾ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ವೆಬ್ಸೈಟ್ನಲ್ಲಿ ಪ್ರಕಟಿಸಲಾಗಿದೆ. ನೋಡಬಹುದು, ಕರ್ನಾಟಕ ಶಾಲಾ ಪರೀಕ್ಷಾ ಮತ್ತು ಮೌಲ್ಯ ನಿರ್ಣಯ ಮಂಡಳಿ, ಬೆಂಗಳೂರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ SSLC ಮತ್ತು ದ್ವಿತೀಯ ಪಿಯುಸಿ ಪರೀಕ್ಷೆ ಒಂದರ ಅಂತಿಮ ವೇಳಾಪಟ್ಟಿ ಪ್ರಕಟಿಸಲಾಗಿದೆ. ವೇಳಾಪಟ್ಟಿನ ನೋಡಬಹುದು. ಕರ್ನಾಟಕ ಶಾಲಾ ಪರೀಕ್ಷಾ ಮತ್ತು ಮೌಲ್ಯ ನಿರ್ಣಯ ಮಂಡಳಿ, ಆರನೇ ಅಡ್ಡ ರಸ್ತೆ, ಮಲ್ಲೇಶ್ವರಂ, ಬೆಂಗಳೂರು. ಮಾರ್ಚ್ ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೈದರ SSLC ಪರೀಕ್ಷಾ ಒಂದರ ಅಂತಿಮ ವೇಳಾಪಟ್ಟಿ March April two thousand twenty five S L C exam one final time table ನೋಡಬಹುದು. ಶಾಲಾ ಅಭ್ಯರ್ಥಿ, ಪುನರ್ವರ್ತಿತ ಶಾಲಾ ಅಭ್ಯರ್ಥಿ, ಖಾಸಗಿ ಅಭ್ಯರ್ಥಿ, ಪುನರ್ವರ್ತಿತ ಖಾಸಗಿ ಅಭ್ಯರ್ಥಿಗಳಿಗೆ for regulars fresh or regular repeaters, private fresh or private repeaters candidates. ದಿನಾಂಕ ಮತ್ತು ವಾರ, ವಿಷಯ, ವಿಷಯ ಸಂಖ್ಯೆ, ಸಮಯ, ಒಟ್ಟು ಅವಧಿ, ಗರಿಷ್ಠ ಅಂಕಗಳು. ಡೇಟ್ ಮತ್ತು week, subject, subject code, time, duration, maximum marks. ಇಪ್ಪತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ತೈದು ಶುಕ್ರವಾರ ಪ್ರಥಮ ಭಾಷೆ ಕನ್ನಡ ಸಬ್ಜೆಕ್ಟ್ ಕೋಡ್ ಒಂದು, ತೆಲುಗು ಸಬ್ಜೆಕ್ಟ್ ಕೋಡ್ ನಾಲ್ಕು, ಹಿಂದಿ ಸಬ್ಜೆಕ್ಟ್ ಕೋಡ್ ಆರು, ಮರಾಠಿ ಸಬ್ಜೆಕ್ಟ್ ಕೋಡ್ ಎಂಟು, ತಮಿಳ್ ಸಬ್ಜೆಕ್ಟ್ ಕೋಡ್ ಹತ್ತು, ಉರ್ದು ಸಬ್ಜೆಕ್ಟ್ ಕೋಡ್ ಹನ್ನೆರಡು, ಇಂಗ್ಲಿಷ್ ಸಬ್ಜೆಕ್ಟ್ ಕೋಡ್ ಹದಿನಾಲ್ಕು, English N C R T subject code ಹದಿನೈದು, ಸಂಸ್ಕೃತ ಸಬ್ಜೆಕ್ಟ್ ಕೋಡ್ ಹದಿನಾರು. ಪ್ರಥಮ ಭಾಷೆ ಇಪ್ಪತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ತೈದು ಶುಕ್ರವಾರ, ಸಮಯ ಬೆಳಗ್ಗೆ ಹತ್ತರಿಂದ ಮಧ್ಯಾಹ್ನ ಒಂದು ಹದಿನೈದರವರೆಗೆ, ಒಟ್ಟು ಅವಧಿ ಮೂರು ಗಂಟೆ ಹದಿನೈದು ನಿಮಿಷ, ಗರಿಷ್ಠ ಅಂಕ ನೂರು ಅಂಕಗಳು. ಇಪ್ಪತ್ತೆರಡು ಮೂರು ಎರಡ್ ಸಾವಿರದ ಇಪ್ಪತ್ತೈದು ಶನಿವಾರ ಪರೀಕ್ಷೆ ಇರುವುದಿಲ್ಲ. ಇಪ್ಪತ್ಮೂರು ಮೂರು ಎರಡ್ ಸಾವಿರದ ಇಪ್ಪತ್ತೈದು ಭಾನುವಾರ ರಜೆ ದಿನ. ಇಪ್ಪತ್ನಾಲ್ಕು ಮೂರು ಎರಡ್ ಸಾವಿರದ ಇಪ್ಪತ್ತೈದು ಸೋಮವಾರ ಕೋರ್ ಸಬ್ಜೆಕ್ಟ್ ಗಣಿತ ಮ್ಯಾಥ್ಸ್ ಸಬ್ಜೆಕ್ಟ್ ಕೋಡ್ ಎಂಬತ್ತೊಂದು, ಸಮಾಜಶಾಸ್ತ್ರ ಸಬ್ಜೆಕ್ಟ್ ಕೋಡ್ ತೊಂಬತ್ತೈದು, ಬೆಳಗ್ಗೆ ಹತ್ತರಿಂದ ಮಧ್ಯಾಹ್ನ ಒಂದು ಹದಿನೈದರವರೆಗೆ, ಮೂರು ಗಂಟೆ ಹದಿನೈದು ನಿಮಿಷ ಒಟ್ಟು ಅವಧಿ, ಗರಿಷ್ಠ ಅಂಕ ಎಂಬತ್ತು. ಇಪ್ಪತ್ತೈದು ಮೂರು ಎರಡ್ ಸಾವಿರದ ಇಪ್ಪತ್ತೈದು ಮಂಗಳವಾರ ಪರೀಕ್ಷೆ ಇರುವುದಿಲ್ಲ. ಇಪ್ಪತ್ತಾರು ಮೂರು ಎರಡ್ ಸಾವಿರದ ಇಪ್ಪತ್ತೈದು ಬುಧವಾರ ದ್ವಿತೀಯ ಭಾಷೆ second language English subject code ಮೂವತ್ತೊಂದು, ಕನ್ನಡ ಸಬ್ಜೆಕ್ಟ್ ಕೋಡ್ ಮೂವತ್ಮೂರು, ಸಮಯ ಬೆಳಗ್ಗೆ ಹತ್ತರಿಂದ ಮಧ್ಯಾಹ್ನ ಒಂದರವರೆಗೆ, ಗರಿಷ್ಠ ಅಂಕಗಳು ಎಂಬತ್ತು. ಇಪ್ಪತ್ತೇಳು ಮೂರು ಎರಡ್ ಸಾವಿರದ ಇಪ್ಪತ್ತೈದು ಗುರುವಾರ ಪರೀಕ್ಷೆ ಇರುವುದಿಲ್ಲ. ಇಪ್ಪತ್ತೆಂಟು ಮೂರು ಎರಡ್ ಸಾವಿರದ ಇಪ್ಪತ್ತೈದು ಶುಕ್ರವಾರ ಪರೀಕ್ಷೆ ಇರುವುದಿಲ್ಲ. ಇಪ್ಪತ್ತೊಂಬತ್ತು ಮೂರು ಎರಡ್ ಸಾವಿರದ ಇಪ್ಪತ್ತೈದು ಶನಿವಾರ ಕೋರ್ ಸಬ್ಜೆಕ್ಟ್ ಸಮಾಜ ವಿಜ್ಞಾನ ಸೋಷಿಯಲ್ ಸೈನ್ಸ್ ಸಬ್ಜೆಕ್ಟ್ ಕೋಡ್ ಎಂಬತ್ತೈದು, ಟೈಮಿಂಗ್ಸ್ ಬೆಳಗ್ಗೆ ಹತ್ತರಿಂದ ಮಧ್ಯಾಹ್ನ ಒಂದು ಹದಿನೈದರವರೆಗೆ, ಒಟ್ಟು ಅವಧಿ ಮೂರು ಗಂಟೆ ಹದಿನೈದು ನಿಮಿಷ, ಗರಿಷ್ಠ ಅಂಕಗಳು ಮ್ಯಾಕ್ಸಿಮಮ್ ಮಾರ್ಕ್ಸ್ ಎಂಬತ್ತು. ಮೂವತ್ತು ಮೂರು ಎರಡ್ ಸಾವಿರದ ಇಪ್ಪತ್ತೈದು ಭಾನುವಾರ ರಜಾ ದಿನ. ಮೂವತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ತೈದು ಸೋಮವಾರ ರಂಜಾನ್ ಪ್ರಯುಕ್ತ ರಜಾ ದಿನ. ಒಂದು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದು ಮಂಗಳವಾರ ಜೆಟಿಎಸ್ ವಿಷಯಗಳು Elements of Electrical Engineering four, Elements of Mechanical Engineering four, Elements of Electronics Engineering four, Programming in ANSYS C, ಅರ್ಥಶಾಸ್ತ್ರ. ಸಮಯ ಬೆಳಗ್ಗೆ ಹತ್ತರಿಂದ ಮಧ್ಯಾಹ್ನ ಒಂದು ಹದಿನೈದರವರೆಗೆ. ಡ್ಯೂರೇಷನ್ ಮೂರು ಗಂಟೆ ಹದಿನೈದು ನಿಮಿಷ. ಮ್ಯಾಕ್ಸಿಮಮ್ ಮಾರ್ಕ್ಸ್ ಎಂಬತ್ತು. ಎರಡು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದು ಬುಧವಾರ ಕೋರ್ ಸಬ್ಜೆಕ್ಟ್ ವಿಜ್ಞಾನ ಸೈನ್ಸ್ ಸಬ್ಜೆಕ್ಟ್ ಕೋಡ್ ಎಂಬತ್ಮೂರು ಬೆಳಗ್ಗೆ ಹತ್ತರಿಂದ ಮಧ್ಯಾಹ್ನ ಒಂದು ಹದಿನೈದರವರೆಗೆ. ಒಟ್ಟು ಅವಧಿ ಮೂರು ಗಂಟೆ ಹದಿನೈದು ನಿಮಿಷ. ಮ್ಯಾಕ್ಸಿಮಮ್ ಮಾರ್ಕ್ ಎಂಬತ್ತು. ರಾಜ್ಯಶಾಸ್ತ್ರ ಪೊಲಿಟಿಕಲ್ ಸೈನ್ಸ್ ಸಬ್ಜೆಕ್ಟ್ ಕೋಡ್ ತೊಂಬತ್ತೇಳು. ಹಿಂದೂಸ್ತಾನಿ ಸಂಗೀತ ಹಿಂದೂಸ್ತಾನಿ ಮ್ಯೂಸಿಕ್ ಸಬ್ಜೆಕ್ಟ್ ಕೋಡ್ ಇಪ್ಪತ್ತೆಂಟು. ಕರ್ನಾಟಕ ಸಂಗೀತ ಸಬ್ಜೆಕ್ಟ್ ಕೋಡ್ ಇಪ್ಪತ್ತೊಂಬತ್ತು. ಸಮಯ ಮಧ್ಯಾಹ್ನ ಎರಡರಿಂದ ಸಂಜೆ ಐದು ಹದಿನೈದರವರೆಗೆ. ಒಟ್ಟು ಅವಧಿ ಮೂರು ಗಂಟೆ ಹದಿನೈದು ನಿಮಿಷ. ಮ್ಯಾಕ್ಸಿಮಮ್ ಮಾರ್ಕ್ಸ್ ಎಂಬತ್ತು. ಮೂರು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದು ಗುರುವಾರ ಪರೀಕ್ಷೆ ಇರುವುದಿಲ್ಲ. ನಾಲ್ಕು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದು ಶುಕ್ರವಾರ ತೃತೀಯ ಭಾಷೆ third language Hindi N C R T subject code ಅರವತ್ತು, ಹಿಂದಿ ಸಬ್ಜೆಕ್ಟ್ ಕೋಡ್ ಅರವತ್ತೊಂದು, ಕನ್ನಡ ಸಬ್ಜೆಕ್ಟ್ ಕೋಡ್ ಅರವತ್ತೆರಡು, ಇಂಗ್ಲಿಷ್ ಸಬ್ಜೆಕ್ಟ್ ಕೋಡ್ ಅರವತ್ಮೂರು, ಅರಾಬಿಕ್ ಅರವತ್ನಾಲ್ಕು, ಪರ್ಷಿಯನ್ ಅರವತ್ತೈದು, ಉರ್ದು ಅರವತ್ತಾರು, ಸಂಸ್ಕೃತ ಅರವತ್ತೇಳು, ಕೊಂಕಣಿ ಅರವತ್ತೆಂಟು, ತುಳು ಅರವತ್ತೊಂಬತ್ತು. ಸಮಯ ಬೆಳಗ್ಗೆ ಹತ್ತರಿಂದ ಮಧ್ಯಾಹ್ನ ಒಂದು ಗಂಟೆವರೆಗೆ. ಮ್ಯಾಕ್ಸಿಮಮ್ ಮಾರ್ಕ್ ಎಂಬತ್ತು. ಎನ್ ಎಸ್ ಕ್ಯೂ ಎಫ್ ವಿಷಯಗಳು ಮಾಹಿತಿ ತಂತ್ರಜ್ಞಾನ ಸಬ್ಜೆಕ್ಟ್ ಕೋಡ್ ಎಂಬತ್ತಾರು, ರಿಟೇಲ್ ಸಬ್ಜೆಕ್ಟ್ ಕೋಡ್ ಎಂಬತ್ತೇಳು, ಆಟೋಮೊಬೈಲ್ ಸಬ್ಜೆಕ್ಟ್ ಕೋಡ್ ಎಂಬತ್ತೆಂಟು, Beauty and Wellness subject code ತೊಂಬತ್ತು, Apparel Made ups and Home Furnishing subject code ಇಪ್ಪತ್ತೊಂದು, ಎಲೆಕ್ಟ್ರಾನಿಕ್ಸ್ ಮತ್ತು ಹಾರ್ಡ್ವೇರ್ ಸಬ್ಜೆಕ್ಟ್ ಕೋಡ್ ಇಪ್ಪತ್ತೆರಡು. ಸಮಯ ಬೆಳಗ್ಗೆ ಹತ್ತರಿಂದ ಮಧ್ಯಾಹ್ನ ಹನ್ನೆರಡು ಹದಿನೈದರವರೆಗೆ. ಡ್ಯೂರೇಷನ್ ಎರಡು ಗಂಟೆ ಹದಿನೈದು ನಿಮಿಷ. ಮ್ಯಾಕ್ಸಿಮಮ್ ಮಾರ್ಕ್ಸ್ ಅರವತ್ತು. ಸಬ್ಜೆಕ್ಟ್ ಮತ್ತೆ ಅದ್ರಕ್ಕೆ ಅನುಗುಣವಾಗಿರುವಂತಹ ಸಬ್ಜೆಕ್ಟ್ ಕೋಡು ಮತ್ತು ಪರೀಕ್ಷಾ ಸಮಯ ಮತ್ತು ಪರೀಕ್ಷೆಯ ಒಟ್ಟು ಅವಧಿ ಮತ್ತು ಗರಿಷ್ಠ ಅಂಕಗಳು ಮ್ಯಾಕ್ಸಿಮಮ್ ಮಾರ್ಕ್ಸ್ ನೋಡಬಹುದು ಇಲ್ಲಿ. ಸೂಚನೆಗಳು: ಐದು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದು ಶನಿವಾರರಂದು ಜೆಟಿಎಸ್ ಐವತ್ತಾರು, ಐವತ್ತೇಳು, ಐವತ್ತೆಂಟು ಮತ್ತು ಐವತ್ತೊಂಬತ್ತು ವಿಷಯಗಳ ವಿದ್ಯಾರ್ಥಿಗಳಿಗೆ ಪ್ರಾಯೋಗಿಕ ಹಾಗೂ ಮೌಖಿಕ ಪರೀಕ್ಷೆಗಳನ್ನು ಆಯಾ ಶಾಲೆಗಳು ನಡೆಸಲಾಗುವುದು. ವಿಷಯ ಸಂಕೇತ ಹದಿನೈದು ಮತ್ತು ಅರವತ್ತರ ವಿಷಯಗಳು ಆದರ್ಶ ವಿದ್ಯಾಲಯಗಳಲ್ಲಿ ಓದುತ್ತಿರುವ ವಿದ್ಯಾರ್ಥಿಗಳಿಗೆ ಮಾತ್ರ ಅನ್ವಯವಾಗುತ್ತದೆ. ಹಿಂದೂಸ್ತಾನಿ ಸಂಗೀತ ಮತ್ತು ಕರ್ನಾಟಕ ಸಂಗೀತ ವಿಷಯದ ಪರೀಕ್ಷೆಯನ್ನು ಮಧ್ಯಾಹ್ನ ಎರಡು ಗಂಟೆಯಿಂದ ಸಾಯಂಕಾಲ ಐದು ಹದಿನೈದರವರೆಗೆ ನಿಗದಿಪಡಿಸಿದೆ. ಸದರಿ ವಿಷಯಗಳು ತಾತ್ವಿಕ ಪರೀಕ್ಷೆಯನ್ನು ಮಧ್ಯಾಹ್ನ ಎರಡು ಗಂಟೆಯಿಂದ ಮೂರು ನಲವತ್ತೈದು ಗಂಟೆಯವರೆಗೆ ಮತ್ತು ಪ್ರಾಯೋಗಿಕ ಪರೀಕ್ಷೆಯನ್ನು ಮಧ್ಯಾಹ್ನ ಮೂರು ನಲವತ್ತೈದರಿಂದ ಸಾಯಂಕಾಲ ಐದು ಹದಿನೈದು ಗಂಟೆಯವರೆಗೆ ನಡೆಸಲಾಗುವುದು. ವಿಭಿನ್ನ ಸಾಮರ್ಥ್ಯವುಳ್ಳ ವಿದ್ಯಾರ್ಥಿಗಳು ಮೂರು ಗಂಟೆಯ ಪ್ರಶ್ನೆ ಪತ್ರಿಕೆಗೆ ಉತ್ತರಿಸಲು ಹೆಚ್ಚುವರಿಯಾಗಿ ಅರವತ್ತು ನಿಮಿಷಗಳ, ಎರಡೂವರೆ ಗಂಟೆ ಪ್ರಶ್ನೆ ಪತ್ರಿಕೆಗೆ ಐವತ್ತು ನಿಮಿಷಗಳ, ಎರಡು ಗಂಟೆಯ ಪ್ರಶ್ನೆ ಪತ್ರಿಕೆಗೆ ನಲವತ್ತು ನಿಮಿಷಗಳ, ಒಂದೂವರೆ ಗಂಟೆ ಪ್ರಶ್ನೆ ಪತ್ರಿಕೆಗೆ ಮೂವತ್ತು ನಿಮಿಷಗಳನ್ನು ನೀಡಲಾಗುವುದು. ಪ್ರಥಮ ಭಾಷೆಯ ವಿಷಯಗಳು, ಕೋರ್ ವಿಷಯಗಳು ಮತ್ತು ಜೆಟಿಎಸ್ ವಿಷಯಗಳಿಗೆ ಬೆಳಗ್ಗೆ ಹತ್ತರಿಂದ ಮಧ್ಯಾಹ್ನ ಒಂದು ಹದಿನೈದರವರೆಗೆ ಮತ್ತು ದ್ವಿತೀಯ ಭಾಷೆಯ ವಿಷಯಗಳು ಮತ್ತು ಮತ್ತು ತೃತೀಯ ಭಾಷೆಯ ವಿಷಯಗಳಿಗೆ ಬೆಳಗ್ಗೆ ಹತ್ತರಿಂದ ಮಧ್ಯಾಹ್ನ ಒಂದರವರೆಗೆ ಅವಧಿ ನಿಗದಿಪಡಿಸಿದೆ. ಪ್ರಥಮ ಭಾಷಾ ವಿಷಯಗಳು, ಕೋರ್ ವಿಷಯಗಳು ಮತ್ತು ಜೆಟಿಎಸ್ ವಿಷಯಗಳ ಪರೀಕ್ಷೆ ಬರೆಯಲು ಮೂರು ಗಂಟೆ ಮತ್ತು ಪ್ರಶ್ನೆ ಪತ್ರಿಕೆ ಓದಲು ಹದಿನೈದು ನಿಮಿಷ ಹಾಗೂ ದ್ವಿತೀಯ ಮತ್ತು ತೃತೀಯ ಭಾಷಾ ವಿಷಯಗಳಿಗೆ ಪರೀಕ್ಷೆ ಬರೆಯಲು ಎರಡು ಗಂಟೆ ನಲವತ್ತೈದು ನಿಮಿಷ ಹಾಗೂ ಪ್ರಶ್ನೆ ಪತ್ರಿಕೆ ಓದಲು ಹದಿನೈದು ನಿಮಿಷ ನಿಗದಿಪಡಿಸಲಾಗಿದೆ. ನೋಡಬಹುದು, ಸಬ್ಜೆಕ್ಟ್ ಮತ್ತೆ ಅದರ ಅನುಗುಣವಾಗಿರುವಂತಹ ಟೈಮಿಂಗ್ಸ್ ನ ಪೂರ್ಣವಾದ ವಿವರವನ್ನ ಇಲ್ಲಿ ನೋಡಬಹುದು. ಇದು ಮಾರ್ಚ್ ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೈದು ಎಸ್ ಎಲ್ ಸಿ ಎಕ್ಸಾಮಿನೇಷನ್ ನ ಒನ್ ಫೈನಲ್ ಟೈಮ್ ಟೇಬಲ್ ಆಗಿರ್ತದೆ. ಕರ್ನಾಟಕ ಶಾಲಾ ಪರೀಕ್ಷಾ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ವೆಬ್ಸೈಟ್ ನ ಲಿಂಕ್ ಡಿಸ್ಕ್ರಿಪ್ಷನ್ ಇರುತ್ತೆ, ಚೆಕ್ ಮಾಡ್ಕೋಬಹುದು. ಮತ್ತು ಎಸ್ ಎಲ್ ಸಿ ಪರೀಕ್ಷಾ ಒಂದರ ಅಂತಿಮ ವೇಳಾಪಟ್ಟಿಯ ಲಿಂಕ್ ಅನ್ನು ಡಿಸ್ಕ್ರಿಪ್ಷನ್ ಅಲ್ಲಿ ನೀಡಲಾಗಿದೆ, ದಯವಿಟ್ಟು ಚೆಕ್ ಮಾಡ್ಕೊಳ್ಳಿ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾಲಿನ ದ್ವಿತೀಯ ಪಿಯುಸಿಯ ಪರೀಕ್ಷೆ ಒಂದರ ಅಂತಿಮ ವೇಳಾಪಟ್ಟಿಯನ್ನ ನೋಡೋಣ. ಕರ್ನಾಟಕ ಶಾಲಾ ಪರೀಕ್ಷಾ ಮತ್ತು ಮೌಲ್ಯ ನಿರ್ಣಯ ಮಂಡಳಿ, ಬೆಂಗಳೂರು, ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೈದು ದ್ವಿತೀಯ ಪಿಯುಸಿ ಪರೀಕ್ಷೆ ಒಂದರ ಅಂತಿಮ ವೇಳಾಪಟ್ಟಿ. March two thousand twenty five second P U C examination one final time table, second P U C final exam time table ನ ವಿವರವನ್ನ ನೋಡೋಣ. ದಿನಾಂಕ ಮತ್ತು ವಾರ, ಡೇಟ್ ಮತ್ತು ವೀಕ್, ವಿಷಯ, ಸಬ್ಜೆಕ್ಟ್, ವಿಷಯ ಸಂಕೇತ, ಸಬ್ಜೆಕ್ಟ್ ಕೋಡ್, ಸಮಯ, ಟೈಮ್, ಒಟ್ಟು ಅವಧಿ, ಡ್ಯೂರೇಷನ್, ಗರಿಷ್ಠ ಅಂಕಗಳು, ಮ್ಯಾಕ್ಸಿಮಮ್ ಮಾರ್ಕ್. ಒಂದು ಮೂರು ಎರಡ್ ಸಾವಿರದ ಇಪ್ಪತ್ತೈದು ಶನಿವಾರ, ಸಬ್ಜೆಕ್ಟ್ ಕನ್ನಡ ಸಬ್ಜೆಕ್ಟ್ ಕೋಡ್ ಒಂದು, ಅರಬಿಕ್ ಸಬ್ಜೆಕ್ಟ್ ಕೋಡ್ ಹನ್ನೊಂದು, ಸಮಯ ಬೆಳಗ್ಗೆ ಹತ್ತರಿಂದ ಮಧ್ಯಾಹ್ನ ಒಂದು ಗಂಟೆ, ಒಟ್ಟು ಅವಧಿ ಮೂರು ಗಂಟೆ, ಗರಿಷ್ಠ ಅಂಕಗಳು ಎಂಬತ್ತು, ಮ್ಯಾಕ್ಸಿಮಮ್ ಮಾರ್ಕ್ ಎಂಬತ್ತು ಮಾರ್ಕ್ಸ್. ಎರಡು ಮೂರು ಎರಡ್ ಸಾವಿರದ ಇಪ್ಪತ್ತೈದು ಭಾನುವಾರ ರಜಾ ದಿನ. ಮೂರು ಮೂರು ಎರಡ್ ಸಾವಿರದ ಇಪ್ಪತ್ತೈದು ಸೋಮವಾರ ಗಣಿತ ಮ್ಯಾಥ್ಸ್ ಸಬ್ಜೆಕ್ಟ್ ಕೋಡ್ ಮೂವತ್ತೈದು, ಶಿಕ್ಷಣಶಾಸ್ತ್ರ ಸಬ್ಜೆಕ್ಟ್ ಕೋಡ್ ಐವತ್ತೆರಡು, ಎಜುಕೇಶನ್ ಸಬ್ಜೆಕ್ಟ್ ಕೋಡ್ ಐವತ್ತೆರಡು, ತರ್ಕಶಾಸ್ತ್ರ ಸಬ್ಜೆಕ್ಟ್ ಕೋಡ್ ಇಪ್ಪತ್ಮೂರು, ಲಾಜಿಕ್ ಸಬ್ಜೆಕ್ಟ್ ಕೋಡ್ ಇಪ್ಪತ್ಮೂರು, ವ್ಯವಹಾರ ಅಧ್ಯಯನ ಸಬ್ಜೆಕ್ಟ್ ಕೋಡ್ ಇಪ್ಪತ್ತೇಳು, ಬಿಸ್ನೆಸ್ ಸ್ಟಡೀಸ್ ಸಬ್ಜೆಕ್ಟ್ ಕೋಡ್ ಇಪ್ಪತ್ತೇಳು. ಸಮಯ ಬೆಳಗ್ಗೆ ಹತ್ತರಿಂದ ಮಧ್ಯಾಹ್ನ ಒಂದು ಗಂಟೆ, ಒಟ್ಟು ಅವಧಿ ಮೂರು ಗಂಟೆ, ಮ್ಯಾಕ್ಸಿಮಮ್ ಮಾರ್ಕ್ ಎಂಬತ್ತು. ನಾಲ್ಕು ಮೂರು ಎರಡ್ ಸಾವಿರದ ಇಪ್ಪತ್ತೈದು ಮಂಗಳವಾರ, ಸಬ್ಜೆಕ್ಟ್ ತಮಿಳ್ ಸಬ್ಜೆಕ್ಟ್ ಕೋಡ್ ನಾಲ್ಕು, ತೆಲುಗು ಸಬ್ಜೆಕ್ಟ್ ಕೋಡ್ ಐದು, ಮಲಯಾಳಂ ಸಬ್ಜೆಕ್ಟ್ ಕೋಡ್ ಆರು, ಮರಾಠಿ ಸಬ್ಜೆಕ್ಟ್ ಕೋಡ್ ಏಳು, ಉರ್ದು ಸಬ್ಜೆಕ್ಟ್ ಕೋಡ್ ಎಂಟು, ಸಂಸ್ಕೃತ ಸಬ್ಜೆಕ್ಟ್ ಕೋಡ್ ಒಂಬತ್ತು, ಫ್ರೆಂಚ್ ಸಬ್ಜೆಕ್ಟ್ ಕೋಡ್ ಹನ್ನೆರಡು. ಸಮಯ ಬೆಳಗ್ಗೆ ಹತ್ತರಿಂದ ಮಧ್ಯಾಹ್ನ ಒಂದು ಗಂಟೆ, ಒಟ್ಟು ಅವಧಿ ಮೂರು ಗಂಟೆ, ಮ್ಯಾಕ್ಸಿಮಮ್ ಮಾರ್ಕ್ಸ್ ಎಂಬತ್ತು. ಐದು ಮೂರು ಎರಡ್ ಸಾವಿರದ ಇಪ್ಪತ್ತೈದು ಬುಧವಾರ, ರಾಜ್ಯಶಾಸ್ತ್ರ ಸಬ್ಜೆಕ್ಟ್ ಕೋಡ್ ಇಪ್ಪತ್ತೊಂಬತ್ತು, ಪೊಲಿಟಿಕಲ್ ಸೈನ್ಸ್ ಸಬ್ಜೆಕ್ಟ್ ಕೋಡ್ ಇಪ್ಪತ್ತೊಂಬತ್ತು, ಸಂಖ್ಯಾಶಾಸ್ತ್ರ ಸಬ್ಜೆಕ್ಟ್ ಕೋಡ್ ಮೂವತ್ತೊಂದು, ಸ್ಟ್ಯಾಟಿಸ್ಟಿಕ್ಸ್ ಸಬ್ಜೆಕ್ಟ್ ಕೋಡ್ ಮೂವತ್ತೊಂದು, ಬೆಳಗ್ಗೆ ಹತ್ತರಿಂದ ಮಧ್ಯಾಹ್ನ ಒಂದು ಗಂಟೆ, ಒಟ್ಟು ಅವಧಿ ಮೂರು ಗಂಟೆ, ಗರಿಷ್ಠ ಅಂಕಗಳು ಎಂಬತ್ತು. ಆರು ಮೂರು ಎರಡ್ ಸಾವಿರದ ಇಪ್ಪತ್ತೈದು ಗುರುವಾರ ಪರೀಕ್ಷೆ ಇರುವುದಿಲ್ಲ. ಏಳು ಮೂರು ಎರಡ್ ಸಾವಿರದ ಇಪ್ಪತ್ತೈದು ಶುಕ್ರವಾರ ಇತಿಹಾಸ ಸಬ್ಜೆಕ್ಟ್ ಕೋಡ್ ಇಪ್ಪತ್ತೊಂದು, history subject code twenty one, ಭೌತಶಾಸ್ತ್ರ ಸಬ್ಜೆಕ್ಟ್ ಕೋಡ್ ಮೂವತ್ಮೂರು, physics subject code thirty three. Timings ಬೆಳಗ್ಗೆ ಹತ್ತರಿಂದ ಮಧ್ಯಾಹ್ನ ಒಂದು ಗಂಟೆ, ಡ್ಯೂರೇಷನ್ ಮೂರು ಗಂಟೆ, ಮ್ಯಾಕ್ಸಿಮಮ್ ಮಾರ್ಕ್ಸ್ ಎಂಬತ್ತು. ಆರು ಮೂರು ಎರಡ್ ಸಾವಿರದ ಇಪ್ಪತ್ತೈದು ಗುರುವಾರ ಪರೀಕ್ಷೆ ಇರುವುದಿಲ್ಲ. ಇತಿಹಾಸ ಹಿಸ್ಟ್ರಿ ಮ್ಯಾಕ್ಸಿಮಮ್ ಮಾರ್ಕ್ಸ್ ಎಂಬತ್ತು, ಭೌತಶಾಸ್ತ್ರ ಫಿಸಿಕ್ಸ್ ಮ್ಯಾಕ್ಸಿಮಮ್ ಮಾರ್ಕ್ಸ್ ಎಪ್ಪತ್ತು, ಸೆವೆಂಟಿ ಮಾರ್ಕ್ಸ್. ಎಂಟು ಮೂರು ಎರಡ್ ಸಾವಿರದ ಇಪ್ಪತ್ತೈದು ಶನಿವಾರ ಪರೀಕ್ಷೆ ಇರುವುದಿಲ್ಲ. ಒಂಬತ್ತು ಮೂರು ಎರಡ್ ಸಾವಿರದ ಇಪ್ಪತ್ತೈದು ಭಾನುವಾರ ರಜಾ ದಿನ. ಹತ್ತು ಮೂರು ಎರಡ್ ಸಾವಿರದ ಇಪ್ಪತ್ತೈದು ಸೋಮವಾರ ಐಚ್ಛಿಕ ಕನ್ನಡ ಸಬ್ಜೆಕ್ಟ್ ಕೋಡ್ ಹದಿನಾರು, ಆಪ್ಷನಲ್ ಕನ್ನಡ ಸಬ್ಜೆಕ್ಟ್ ಕೋಡ್ ಸಿಕ್ಸ್ಟೀನ್, ಲೆಕ್ಕಶಾಸ್ತ್ರ ಸಬ್ಜೆಕ್ಟ್ ಕೋಡ್ ಮೂವತ್ತು, ಅಕೌಂಟೆನ್ಸಿ ಸಬ್ಜೆಕ್ಟ್ ಕೋಡ್ ಮೂವತ್ತು, ಭೂಗರ್ಭಶಾಸ್ತ್ರ ಸಬ್ಜೆಕ್ಟ್ ಕೋಡ್ ಮೂವತ್ತೇಳು, ಜಿಯಾಲಜಿ ಸಬ್ಜೆಕ್ಟ್ ಕೋಡ್ ತರ್ಟಿ ಸೆವೆನ್, ಗೃಹ ವಿಜ್ಞಾನ ಸಬ್ಜೆಕ್ಟ್ ಕೋಡ್ ಅರವತ್ತೇಳು, home science subject code sixty seven. Timings ಬೆಳಗ್ಗೆ ಹತ್ತರಿಂದ ಮಧ್ಯಾಹ್ನ ಒಂದು ಗಂಟೆ, ಡ್ಯೂರೇಷನ್ ಮೂರು ಗಂಟೆ. ಐಚ್ಛಿಕ ಕನ್ನಡ, ಆಪ್ಷನಲ್ ಕನ್ನಡ, ಲೆಕ್ಕಶಾಸ್ತ್ರ, ಭೂಗರ್ಭಶಾಸ್ತ್ರ ಮ್ಯಾಕ್ಸಿಮಮ್ ಮಾರ್ಕ್ಸ್ ಗರಿಷ್ಠ ಅಂಕಗಳು ಎಂಬತ್ತು. ಗೃಹ ವಿಜ್ಞಾನ ಹೋಮ್ ಸೈನ್ಸ್ ಮ್ಯಾಕ್ಸಿಮಮ್ ಮಾರ್ಕ್ ಎಪ್ಪತ್ತು, ಸೆವೆಂಟಿ ಮಾರ್ಕ್ಸ್ ಆಗಿರ್ತದೆ. ಹನ್ನೊಂದು ಮೂರು ಎರಡ್ ಸಾವಿರದ ಇಪ್ಪತ್ತೈದು ಮಂಗಳವಾರ ಪರೀಕ್ಷೆ ಇರುವುದಿಲ್ಲ. ಹನ್ನೆರಡು ಮೂರು ಎರಡ್ ಸಾವಿರದ ಇಪ್ಪತ್ತೈದು ಬುಧವಾರ ಮನೋಶಾಸ್ತ್ರ ಮೂವತ್ತೆರಡು subject code, psychology subject code thirty two, ರಸಾಯನಶಾಸ್ತ್ರ ಸಬ್ಜೆಕ್ಟ್ ಕೋಡ್ ಮೂವತ್ನಾಲ್ಕು, ಕೆಮಿಸ್ಟ್ರಿ ಸಬ್ಜೆಕ್ಟ್ ಕೋಡ್ ತರ್ಟಿ ಫೋರ್, ಮೂಲ ಗಣಿತ ಸಬ್ಜೆಕ್ಟ್ ಕೋಡ್ ಎಪ್ಪತ್ತೈದು, basic maths subject code seventy five. Timings ಬೆಳಗ್ಗೆ ಹತ್ತರಿಂದ ಮಧ್ಯಾಹ್ನ ಒಂದು ಗಂಟೆ, ಡ್ಯೂರೇಷನ್ ಮೂರು ಗಂಟೆ. ಮ್ಯಾಕ್ಸಿಮಮ್ ಮಾರ್ಕ್ಸ್ ಸೈಕಾಲಜಿ ಎಂಬತ್ತು, ಕೆಮಿಸ್ಟ್ರಿ ಎಪ್ಪತ್ತು ಮಾರ್ಕ್, ಬೇಸಿಕ್ ಮ್ಯಾಥ್ಸ್ ಎಂಬತ್ತು. ಹದಿಮೂರು ಮೂರು ಎರಡ್ ಸಾವಿರದ ಇಪ್ಪತ್ತೈದು ಗುರುವಾರ ಅರ್ಥಶಾಸ್ತ್ರ ಸಬ್ಜೆಕ್ಟ್ ಕೋಡ್ ಇಪ್ಪತ್ತೆರಡು, ಎಕನಾಮಿಕ್ಸ್ ಸಬ್ಜೆಕ್ಟ್ ಕೋಡ್ ಇಪ್ಪತ್ತೆರಡು. ಟೈಮಿಂಗ್ಸ್ ಬೆಳಗ್ಗೆ ಹತ್ತರಿಂದ ಮಧ್ಯಾಹ್ನ ಒಂದು ಗಂಟೆ, ಟೋಟಲ್ ಅವರ್ಸ್ ಮೂರು ಗಂಟೆ, ಮ್ಯಾಕ್ಸಿಮಮ್ ಮಾರ್ಕ್ ಎಂಬತ್ತು. ಹದಿನಾಲ್ಕು ಮೂರು ಎರಡ್ ಸಾವಿರದ ಇಪ್ಪತ್ತೈದು ಶುಕ್ರವಾರ ಪರೀಕ್ಷೆ ಇರುವುದಿಲ್ಲ. ಹದಿನೈದು ಮೂರು ಎರಡ್ ಸಾವಿರದ ಇಪ್ಪತ್ತೈದು ಶನಿವಾರ ಇಂಗ್ಲಿಷ್ ಸಬ್ಜೆಕ್ಟ್ ಕೋಡ್ ಎರಡು, ಬೆಳಗ್ಗೆ ಹತ್ತರಿಂದ ಮಧ್ಯಾಹ್ನ ಒಂದು ಗಂಟೆ, ಒಟ್ಟು ಅವಧಿ ಮೂರು ಗಂಟೆ, ಮ್ಯಾಕ್ಸಿಮಮ್ ಮಾರ್ಕ್ಸ್ ಎಂಬತ್ತು. ಹದಿನಾರು ಮೂರು ಎರಡ್ ಸಾವಿರದ ಇಪ್ಪತ್ತೈದು ಭಾನುವಾರ ಪರೀಕ್ಷೆ ಇರುವುದಿಲ್ಲ. ಹದಿನೇಳು ಮೂರು ಎರಡ್ ಸಾವಿರದ ಇಪ್ಪತ್ತೈದು ಭೂಗೋಳಶಾಸ್ತ್ರ ಸಬ್ಜೆಕ್ಟ್ ಕೋಡ್ ಇಪ್ಪತ್ನಾಲ್ಕು, ಬೆಳಗ್ಗೆ ಹತ್ತರಿಂದ ಮಧ್ಯಾಹ್ನ ಒಂದು ಗಂಟೆ, ಒಟ್ಟು ಅವಧಿ ಮೂರು ಗಂಟೆ, ಮ್ಯಾಕ್ಸಿಮಮ್ ಮಾರ್ಕ್ ಎಂಬತ್ತು. ಹದಿನೆಂಟು ಮೂರು ಎರಡ್ ಸಾವಿರದ ಇಪ್ಪತ್ತೈದು ಮಂಗಳವಾರ ಜೀವಶಾಸ್ತ್ರ ಸಬ್ಜೆಕ್ಟ್ ಕೋಡ್ ಮೂವತ್ತಾರು, biology subject code thirty six, ಸಮಾಜಶಾಸ್ತ್ರ ಸಬ್ಜೆಕ್ಟ್ ಕೋಡ್ ಇಪ್ಪತ್ತೆಂಟು, sociology subject code twenty eight, ವಿದ್ಯುನ್ಮಾನ ಶಾಸ್ತ್ರ ಸಬ್ಜೆಕ್ಟ್ ಕೋಡ್ ನಲವತ್ತು, ಎಲೆಕ್ಟ್ರಾನಿಕ್ಸ್ ಸಬ್ಜೆಕ್ಟ್ ಕೋಡ್ ಫಾರ್ಟಿ, ಗಣಕ ವಿಜ್ಞಾನ ಸಬ್ಜೆಕ್ಟ್ ಕೋಡ್ ನಲವತ್ತೊಂದು, computer science subject code forty one. ಸಮಯ ಬೆಳಗ್ಗೆ ಹತ್ತರಿಂದ ಮಧ್ಯಾಹ್ನ ಒಂದು ಗಂಟೆ, ಒಟ್ಟು ಅವಧಿ ಮೂರು ಗಂಟೆ. ಜೀವಶಾಸ್ತ್ರ ಬಯಾಲಜಿ ಮ್ಯಾಕ್ಸಿಮಮ್ ಮಾರ್ಕ್ಸ್ ಎಪ್ಪತ್ತು, ಸಮಾಜಶಾಸ್ತ್ರ ಸೋಷಿಯಾಲಜಿ ಮ್ಯಾಕ್ಸಿಮಮ್ ಮಾರ್ಕ್ಸ್ ಎಂಬತ್ತು, ವಿದ್ಯುನ್ಮಾನ ಶಾಸ್ತ್ರ ಎಲೆಕ್ಟ್ರಾನಿಕ್ಸ್ ಮ್ಯಾಕ್ಸಿಮಮ್ ಮಾರ್ಕ್ಸ್ ಎಪ್ಪತ್ತು, ಗಣಕ ವಿಜ್ಞಾನ ಕಂಪ್ಯೂಟರ್ ಸೈನ್ಸ್ ಮ್ಯಾಕ್ಸಿಮಮ್ ಮಾರ್ಕ್ಸ್ ಎಪ್ಪತ್ತು. ಹತ್ತೊಂಬತ್ತು ಮೂರು ಎರಡ್ ಸಾವಿರದ ಇಪ್ಪತ್ತೈದು ಬುಧವಾರ ಹಿಂದೂಸ್ತಾನಿ ಸಂಗೀತ ಸಬ್ಜೆಕ್ಟ್ ಕೋಡ್ ಇಪ್ಪತ್ತಾರು, ಮ್ಯಾಕ್ಸಿಮಮ್ ಮಾರ್ಕ್ ನಲವತ್ತು, ಮಾಹಿತಿ ತಂತ್ರಜ್ಞಾನ ಸಬ್ಜೆಕ್ಟ್ ಕೋಡ್ ಅರವತ್ತೊಂದು, ಮ್ಯಾಕ್ಸಿಮಮ್ ಮಾರ್ಕ್ಸ್ ಅರವತ್ತು, information technology subject code sixty one, retail subject code ಅರವತ್ತೆರಡು, ಆಟೋಮೊಬೈಲ್ ಅರವತ್ಮೂರು, ಹೆಲ್ತ್ ಕೇರ್ ಸಬ್ಜೆಕ್ಟ್ ಕೋಡ್ ಅರವತ್ನಾಲ್ಕು, beauty and wellness subject code ಅರವತ್ತೈದು. ಟೈಮಿಂಗ್ಸ್ ಬೆಳಗ್ಗೆ ಹತ್ತರಿಂದ ಮಧ್ಯಾಹ್ನ ಹನ್ನೆರಡು ಹದಿನೈದರವರೆಗೆ, ಒಟ್ಟು ಅವಧಿ ಎರಡು ಗಂಟೆ ಹದಿನೈದು ನಿಮಿಷ, ಮ್ಯಾಕ್ಸಿಮಮ್ ಮಾರ್ಕ್ಸ್ ಅರವತ್ತು. ಇಪ್ಪತ್ತು ಮೂರು ಎರಡ್ ಸಾವಿರದ ಇಪ್ಪತ್ತೈದು ಗುರುವಾರ ಹಿಂದಿ ಸಬ್ಜೆಕ್ಟ್ ಕೋಡ್ ಮೂರು, ಹಿಂದಿ ಸಬ್ಜೆಕ್ಟ್ ಕೋಡ್ ತ್ರೀ, ಬೆಳಗ್ಗೆ ಹತ್ತರಿಂದ ಮಧ್ಯಾಹ್ನ ಒಂದು ಗಂಟೆ, ಒಟ್ಟು ಅವಧಿ ಮೂರು ಗಂಟೆ, ಮ್ಯಾಕ್ಸಿಮಮ್ ಮಾರ್ಕ್ಸ್ ಎಂಬತ್ತು. ನೋಡಬಹುದು ಇಲ್ಲಿ final time table for second P U C examination one March two thousand twenty five ನ ಪೂರ್ಣವಾದಂತ ವಿವರವನ್ನ ನೋಡಬಹುದು. ಇಲ್ಲಿ ಟೈಮ್ ಟೇಬಲ್ ನ ಲಿಂಕ್ ಡಿಸ್ಕ್ರಿಪ್ಷನ್ ಇರುತ್ತೆ, ಚೆಕ್ ಮಾಡ್ಕೊಳ್ಳಿ. ಮತ್ತು Karnataka school examination and assessment board ನ ವೆಬ್ಸೈಟ್ ನ ಲಿಂಕ್ ಡಿಸ್ಕ್ರಿಪ್ಷನ್ ಇರುತ್ತೆ, ಚೆಕ್ ಮಾಡ್ಕೊಳ್ಳಿ. ನೋಡಿದ್ರಲ್ಲ ಸ್ನೇಹಿತರೆ, ಎರಡ್ ಸಾವಿರದ ಇಪ್ಪತ್ತೈದು ಎಸ್ ಎಲ್ ಸಿ ಮತ್ತು ದ್ವಿತೀಯ ಪಿಯುಸಿ ಪರೀಕ್ಷೆ ಒಂದರ ಅಂತಿಮ ವೇಳಾಪಟ್ಟಿಯ ವಿವರವನ್ನ ನೋಡಿದ್ರಿ. ಎಸ್ ಎಲ್ ಸಿ ಪರೀಕ್ಷೆ ಬರೆಯುತ್ತಿರುವಂತ ವಿದ್ಯಾರ್ಥಿಗಳು ಮತ್ತು ದ್ವಿತೀಯ ಪಿ ಯು ಸಿ ಪರೀಕ್ಷೆ ಬರೆಯುತ್ತಿರುವಂತಹ ವಿದ್ಯಾರ್ಥಿಗಳಿಗೆ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ ಮತ್ತು ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹೊಸ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸೋಷಿಯಲ್ ಮೀಡಿಯಾ ಪೇಜ್ಗಳಂತ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಮತ್ತು Twitter page ನ ಲೈಕ್ ಮಾಡಿ ಮತ್ತು ಫಾಲೋ ಮಾಡಿ. ಧನ್ಯವಾದಗಳು ಸ್ನೇಹಿತರೆ, ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.